ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ಯುಧಿಷ್ಠಿರನು ತಮ್ಮೊಳಗೆ ಒಬ್ಬನನ್ನು ಗೆದ್ದರೂ ದುರ್ಯೋಧನನೇ ರಾಜ್ಯವನ್ನು ಪಡೆಯಬಹುದೆಂಬ ಮಾತಿಗೆ ಕೃಷ್ಣನು ಆಕ್ಷೇಪಿಸಿ, ಭೀಮನಾದರೂ ದುರ್ಯೋಧನನನ್ನು ಗೆಲ್ಲುವುದು ಸಂದೇಹವೇ ಎಂದು ಹೇಳಲು ಭೀಮನು ದುರ್ಯೋಧನನನ್ನು ತಾನು ಕೊಲ್ಲುವುದಾಗಿ ಹೇಳಿದುದು, ಕೃಷ್ಣಾದಿಗಳು ಭೀಮನನ್ನು ಕೊಂಡಾಡಿದುದು, ಭೀಮ ದುರ್ಯೋಧನರ ವೀರವಾದಗಳನ್ನು ಮಾಡುವುದಕ್ಕೆ ಸಿದ್ಧರಾದುದು ಎಂಬ 33ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ದುರ್ಯೋಧನನು ಅಡಿಗಡಿಗೆ ಗರ್ಜಿಸುತ್ತಿರಲು ಕೃಷ್ಣನು ಯುಧಿಷ್ಠಿರನ ಮೇಲೆ ಕೋಪಗೊಂಡು, ಓ ಯುಧಿಷ್ಠಿರ, ಯುದ್ಧದಲ್ಲಿ ನಮ್ಮೊಳಗೆ ಒಬ್ಬನನ್ನು ಕೊಂದರೂ ನೀನು ರಾಜನಾಗಬಹುದು ಎಂದು ನೀನೇಕೆ ಹೇಳಿದೆ? ನೀನು ಹೀಗೆ ಮುಂದಾಲೋಚನೆಯಿಲ್ಲದೆ ಮಾತಾಡಬಹುದೇ? ನಿನ್ನನ್ನೇ ಮೊದಲು ಯುದ್ಧಕ್ಕೆ ಕರೆದರೆ ಆಗ ನೀನೇನು ಮಾಡಬಲ್ಲೆ? ಅಥವಾ ಅರ್ಜುನನೊಡನೆಯಾಗಲಿ ನಕುಲ ಸಹದೇವರೊಡನೆಯಾಗಲಿ ಅವನು ಯುದ್ಧ ಮಾಡಲು ಅಪೇಕ್ಷಿಸಿದರೆ ನೀವೇನು ಮಾಡುವಿರಿ? ಈತನು ಭೀಮಸೇನನನ್ನು ಕೊಲ್ಲಬೇಕೆಂಬ ಉದ್ದೇಶದಿಂದಲೇ ಉಕ್ಕಿನಿಂದ ಮಾಡಿದ ಪುರುಷಾಕೃತಿಯೊಡನೆ 13 ವರ್ಷಗಳವರೆಗೆ ಗದಾ ಯುದ್ಧ ವಿದ್ಯೆಯನ್ನು ಅಭ್ಯಾಸ ಮಾಡಿರುವನು. ಹೀಗಿರುವಾಗ ನಿನ್ನ ಕಾರ್ಯವು ಹೇಗೆ ಸಿದ್ಧಿಸುವುದು? ಕೇವಲ ಕರುಣೆಯಿಂದ ನೀನು ಸ್ವಲ್ಪವೂ ಆಲೋಚಿಸದೆ ಹೀಗೇಕೆ ಮಾತಾಡಿದೆ? ಈತನನ್ನು ಎದುರಿಸಿ ಯುದ್ಧ ಮಾಡಲು ಶಕ್ತನಾದವನು ವೃಕೋದರನು ಹೊರತು ಬೇರೊಬ್ಬನೂ ಇಲ್ಲ. ಹಾಗೆ ನೋಡಿದರೆ ಭೀಮನು ಗದಾಯುದ್ಧದಲ್ಲಿ ಅವನಷ್ಟು ಪರಿಶ್ರಮವುಳ್ಳವನಲ್ಲ. ಹಿಂದೆ ನಿನಗೂ ಶಕುನಿಗೂ ದ್ಯೂತವು ನಡೆದಂತೆ ಈಗಿನ ಯುದ್ಧ ದ್ಯೂತವು ಅವರಿಗೆ ಅನುಕೂಲವಾಗಬಹುದು. ಏಕೆಂದರೆ ಭೀಮನೇನೋ ಮಹಾಬಲಶಾಲಿಯೇ ಹೌದು, ಆದರೆ ದುರ್ಯೋಧನನು ಭೀಮನಿಗಿಂತಲೂ ಅಧಿಕ ತಂತ್ರವುಳ್ಳವನು, ಚೆನ್ನಾಗಿ ಸಾಧಕ ಮಾಡಿದವನು. ದೇಹಬಲ ಬುದ್ಧಿಬಲ ಇವೆರಡರಲ್ಲಿ ಬುದ್ಧಿಬಲವುಳ್ಳವನೇ ಮೇಲು. ಅಂತಹ ನಿನ್ನ ಶತ್ರುವನ್ನು ಈಗ ನೀನು ಅವನಿಗೆ ಅನುಕೂಲವಾದ ಮಾರ್ಗಕ್ಕೆ ತಂದಿರಿಸಿದೆಯಲ್ಲ. ಇದರಿಂದ ನೀನು ದೊಡ್ಡ ಆಪತ್ತಿಗೆ ಗುರಿಯಾದುದಲ್ಲದೆ ನಾವು ಕಷ್ಟಕ್ಕೆ ಗುರಿಯಾದೆವು. ಅಯ್ಯೋ, ಇದುವರೆಗೆ ಎಲ್ಲ ಶತ್ರುಗಳನ್ನು ಕೊಂದು ಬಂದು ಕೊನೆಗೆ ಕೇವಲ ಕಷ್ಟದಶೆಯಲ್ಲಿ ಸಿಕ್ಕಿಕೊಂಡಿರುವ ಒಬ್ಬ ಶತ್ರುವಿನ ಒಂದೇ ಪ್ರಹಾರದಿಂದ ಕೆಡಹಲ್ಪಟ್ಟು ನಿನ್ನ ರಾಜ್ಯವು ಅವನ ಕೈ ಸೇರುವಂತೆ ಮಾಡುವ ನಿನ್ನಂತಹ ವಿವೇಕ ಶೂನ್ಯನು ಯಾವನಿರುವನು? ಗದಾಪಾಣಿಯಾದ ದುರ್ಯೋಧನನನ್ನು ಜಯಿಸಬಲ್ಲವನು ಮೂರು ಲೋಕಗಳಲ್ಲಿ ಯಾವನೂ ಇಲ್ಲ. ದೇವಾಂಶ ಪುರುಷನಾದರೂ ಜಯಿಸಲಾರನು. ಹೀಗಿರುವಾಗ ದುರ್ಯೋಧನನನ್ನು ಜಯಿಸಲು ಅರ್ಜುನನಾಗಲಿ ನೀನಾಗಲಿ ಮಾದ್ರಿ ಪುತ್ರರಾದ ನಕುಲ ಸಹದೇವರಾಗಲಿ ಸಮರ್ಥರೆಂದು ತಿಳಿಯುವೆಯ?
ಅದು ಸುಳ್ಳು. ದುರ್ಯೋಧನನು ಬಹಳ ಸಮರ್ಥನು. ನೀನಾಗಲಿ, ಭೀಮನಾಗಲಿ, ನಕುಲ ಸಹದೇವರಾಗಲಿ, ಅರ್ಜುನನಾಗಲಿ ನ್ಯಾಯ ರೀತಿಯಿಂದ ಅವನನ್ನು ಜಯಿಸಲು ಸಾಧ್ಯವೇ ಇಲ್ಲ. ಹೀಗಿರುವಾಗ ಯುದ್ಧದಲ್ಲಿ ನಮ್ಮೊಳಗೆ ಒಬ್ಬನನ್ನು ಕೊಂದರು ನೀನು ರಾಜನಾಗು ಎಂದು, ಗದೆಯಿಂದ ಯುದ್ಧ ಮಾಡು ಎಂದು ಅವನಿಗೆ ನೀನೇ ಹೇಗೆ ಸಲಿಗೆಯನ್ನು ಕೊಟ್ಟೆ? ಈಗ ವೃಕೋದರನಿಂದಲೂ ನಮಗೆ ಜಯವುಂಟಾಗುವುದು ಸಂದೇಹವೇ. ಮಹಾಬಲಶಾಲಿಯಾದ ಈ ದುರ್ಯೋಧನನು ನ್ಯಾಯ ಯುದ್ಧದಲ್ಲಿ ಮಹಾ ನಿಪುಣನು, ಬಹಳ ಬಲಾಢ್ಯನು. ಈಗ ಮುಖ್ಯವಾಗಿ ಅಂತೂ ಕುಂತಿಯ ಮಕ್ಕಳಿಗೆ ರಾಜ್ಯವಿಲ್ಲವೆಂಬ ನಾಣ್ಣುಡಿಯು ನಿಜವೆಂದೇ ತೋರುವುದು. ಪಾಂಡುವಿನ ಮಕ್ಕಳಾದ ನೀವು ಎಂದಿಗೂ ಮುಗಿಯದ ವನವಾಸಕ್ಕಾಗಿಯೋ ಭಿಕ್ಷೆ ಎತ್ತುವುದಕ್ಕಾಗಿಯೋ ಸೃಷ್ಟಿಸಲ್ಪಟ್ಟಂತಾಯಿತು ಎಂದನು. ಆಗ ಭೀಮಸೇನನು, ಓ ಮಧುಸೂದನ, ಇದಕ್ಕಾಗಿ ನೀನೇನು ಯೋಚಿಸಬೇಕಾದುದಿಲ್ಲ. ಈ ದಿನವೇ ನಾನು ನಮ್ಮ ವೈರವನ್ನು ಕೊನೆ ಮುಟ್ಟಿಸುವೆನು. ಯುದ್ಧದಲ್ಲಿ ನಾನೇ ದುರ್ಯೋಧನನನ್ನು ಕೊಲ್ಲುವೆನು, ಇದರಲ್ಲಿ ಸಂಶಯವಿಲ್ಲ. ಓ ವಾಸುದೇವ, ನೀನು ವ್ಯಾಕುಲ ಪಡಬೇಕಾದುದಿಲ್ಲ. ಧರ್ಮರಾಜನಿಗೆ ವಾಸ್ತವದಲ್ಲಿ ಜಯ ಉಂಟಾಗುವುದನ್ನು ನೀನು ನೋಡುವೆ. ನನ್ನ ಗದೆಯು 1.5 ಪಾಲು ದೊಡ್ಡದಾಗಿರುವುದು, ದುರ್ಯೋಧನನದು ಅಂಥದಲ್ಲ. ನೀನೇಕೆ ಚಿಂತಿಸುವೆ? ನಾನು ಈ ಒಂದೇ ಗದೆಯಿಂದ ಯುದ್ಧ ಮಾಡಲು ಶಕ್ತನಾಗಿರುವೆನು. ನೀವೆಲ್ಲರೂ ಸುಮ್ಮನೆ ಅದನ್ನು ಸಾಕ್ಷಿಗಳಾಗಿ ನೋಡುತ್ತೀರಿ. ಗೋವಿಂದ, ವಿವಿಧ ಶಸ್ತ್ರಗಳನ್ನು ಧರಿಸಿದ ಮೂರು ಲೋಕದ ವೀರರು ದೇವತೆಗಳೊಡನೆ ಕಲೆತು ಯುದ್ಧಕ್ಕೆ ನಿಂತರೂ ನಾನು ಅವರನ್ನು ಎದುರಿಸಿ ಯುದ್ಧ ಮಾಡುವೆನು. ಹಾಗಿರುವಾಗ ದುರ್ಯೋಧನನನ್ನು ಎದುರಿಸುವ ವಿಷಯದಲ್ಲಿ ಕೇಳಬೇಕೇ ಎಂದನು. ವೃಕೋದರನ ಆ ಮಾತುಗಳನ್ನು ಕೇಳಿ ಕೃಷ್ಣನು ಸಂತೋಷದಿಂದ ಆತನನ್ನು ಪ್ರಶಂಸಿಸುತ್ತಾ, ಮಹಾಬಾಹು, ಯುಧಿಷ್ಠಿರನು ನಿನ್ನ ಬಲದಿಂದಲೇ ಶತ್ರುವನ್ನು ಕೊಂದು ರಾಜ್ಯ ಸಂಪತ್ತನ್ನು ಪಡೆಯುವನು ಎಂಬುದರಲ್ಲಿ ಸಂಶಯವಿಲ್ಲ. ಇದುವರೆಗೆ ನಿನ್ನಿಂದಲೇ ಯುದ್ಧದಲ್ಲಿ ಧೃತರಾಷ್ಟ್ರ ಪುತ್ರರೆಲ್ಲರೂ ಕೊಲ್ಲಲ್ಪಟ್ಟರು. ಅನೇಕ ರಾಜರು, ರಾಜಕುಮಾರರು, ಆನೆಗಳು ನಿನ್ನಿಂದ ಹತವಾದವು. ಓ ಪಾಂಡುನಂದನ, ಆ ಮಹಾಯುದ್ಧದಲ್ಲಿ ನಿನ್ನನ್ನು ಎದುರಿಸಿದ ಕಳಿಂಗರು, ಮಹಾರಥರು, ಪೂರ್ವ ದೇಶದ ವೀರರು, ಗಾಂಧಾರರು, ಕೌರವ ವೀರರು ಸತ್ತರು. ಉಪೇಂದ್ರನು ದೈತ್ಯರನ್ನು ಜಯಿಸಿ ಇಂದ್ರನಿಗೆ ಸ್ವರ್ಗರಾಜ್ಯವನ್ನು ಕೊಟ್ಟಂತೆ ನೀನು ದುರ್ಯೋಧನನನ್ನು ಕೊಂದು ಭೂಮಿಯನ್ನು ಧರ್ಮರಾಜನಿಗೆ ಒಪ್ಪಿಸಿಕೊಡು. ಪಾಪಿಯಾದ ದುರ್ಯೋಧನನು ಈಗ ನಿನ್ನೊಡನೆ ಯುದ್ಧಕ್ಕೆ ನಿಂತರೆ ಸಾಯುವುದು ನಿಶ್ಚಯವೇ. ಆತನ ತೊಡೆಗಳೆರಡನ್ನೂ ಮುರಿದು ನಿನ್ನ ಪ್ರತಿಜ್ಞೆಯನ್ನು ಪರಿಪಾಲಿಸು. ಆದರೆ ಆ ದುರ್ಯೋಧನನಾದರೋ ಬಲಾಢ್ಯನು, ಸಮರ್ಥನು, ಸುಶಿಕ್ಷಿತನು, ಎಚ್ಚರಿಕೆ ಇರಲಿ ಎಂದನು. ಓ ರಾಜ, ಆಮೇಲೆ ಸಾತ್ಯಕಿಯು ಭೀಮಸೇನನನ್ನು ಸ್ತುತಿಸಿದನು. ಧರ್ಮರಾಜನೇ ಮೊದಲಾಗಿ ಪಾಂಚಾಲರು ಇತರರು ಭೀಮಸೇನನ ಈ ವಾಕ್ಯಗಳನ್ನು ಕೇಳಿ ಕೊಂಡಾಡಿದರು. ಆಗ ಭೀಮನು ಸೃಂಜಯರ ನಡುವೆ ಜ್ವಲಿಸುವ ಸೂರ್ಯನಂತಿರುವ ಯುಧಿಷ್ಠಿರನನ್ನು ಕುರಿತು, ಅಣ್ಣ, ನಾನು ಈತನನ್ನು ಎದುರಿಸಿ ಯುದ್ಧ ಮಾಡಲು ತಕ್ಕ ಶಕ್ತಿಯುಳ್ಳವನು. ನನ್ನನ್ನು ಜಯಿಸಲು ದುರ್ಯೋಧನನು ಶಕ್ತನಲ್ಲ.
ಖಾಂಡವ ವನದಲ್ಲಿ ಅರ್ಜುನನು ಅಗ್ನಿಯನ್ನು ಪ್ರಯೋಗಿಸಿದಂತೆ ನನ್ನೊಳಗೆ ಅಡಗಿದ್ದ ಕೋಪಾಗ್ನಿಯನ್ನು ಈಗ ಧೃತರಾಷ್ಟ್ರ ಪುತ್ರನಾದ ದುರ್ಯೋಧನನ ಮೇಲೆ ಪ್ರಯೋಗಿಸಿ ನಿನ್ನ ಮನಸ್ಸಿನಲ್ಲಿ ನಾಟಿರುವ ಶಲ್ಯವನ್ನು ಕಿತ್ತು ಹಾಕುವೆನು. ಓ ರಾಜ, ಪಾಪಿಯಾದ ದುರ್ಯೋಧನನು ನನ್ನ ಗದಾಹತಿಯಿಂದ ಕೊಲ್ಲಲ್ಪಟ್ಟ ಮೇಲೆ ನೀನು ಸುಖವಾಗಿರಬಹುದು. ಶೀಘ್ರದಲ್ಲಿಯೇ ನಿನಗೆ ನಾನು ಕೀರ್ತಿಮಯವಾದ ಮಾಲೆಯನ್ನು ಧರಿಸುವೆನು. ಈ ದಿನವೇ ದುರ್ಯೋಧನನು ತನ್ನ ಪ್ರಾಣವನ್ನು, ಐಶ್ವರ್ಯವನ್ನು, ರಾಜ್ಯವನ್ನು ಒಟ್ಟಿಗೆ ಕಳೆದುಕೊಳ್ಳುವನು. ಧೃತರಾಷ್ಟ್ರನು ಕೂಡ ತನ್ನ ಪುತ್ರ ಮರಣವನ್ನು ಕೇಳಿ ತನ್ನ ಮಗನಿಗೆ ಶಕುನಿಯ ದುರ್ಬೋಧನೆಯಿಂದ ಉಂಟಾದ ಹಾನಿ ಎಷ್ಟೆಂಬುದನ್ನು ಆಗ ತಿಳಿಯುವನು ಎಂದನು. ಭೀಮಸೇನನು ಹೀಗೆ ಹೇಳಿ ಗದೆಯನ್ನು ಕೈಗೆತ್ತಿಕೊಂಡು ಇಂದ್ರನು ವೃತ್ರಾಸುರನನ್ನು ಕರೆದಂತೆ ದುರ್ಯೋಧನನನ್ನು ಕರೆಯುತ್ತಾ ಯುದ್ಧಕ್ಕೆ ಮುಂದುವರಿದನು. ಮಹಾವೀರ್ಯವುಳ್ಳ ನಿನ್ನ ಮಗನು ಆಗ ಆತನು ಯುದ್ಧಕ್ಕೆ ಕರೆದುದನ್ನು ಸಹಿಸಲಾರದೆ ಆನೆಯು ಮತ್ತೊಂದು ಆನೆಯನ್ನು ಎದುರಿಸಿ ಬರುವಂತೆ ರಭಸದಿಂದ ಎದುರಿಸಿ ಬಂದನು. ದುರ್ಯೋಧನನು ಗದಾಪಾಣಿಯಾಗಿ ಯುದ್ಧಕ್ಕೆ ಬರುವಾಗ ಶಿಖರದಿಂದ ಕೂಡಿದ ಕೈಲಾಸ ಪರ್ವತಕ್ಕೆ ಸಮಾನವಾಗಿ ಕಾಣಿಸಿದನು. ಆಗ ಹಿಂಡಿನಿಂದ ತಪ್ಪಿ ಬಂದ ಆನೆಯ ಸಲಗದಂತೆ ಒಂಟಿಯಾಗಿ ಬರುತ್ತಿದ್ದ ನಿನ್ನ ಮಗನನ್ನು ನೋಡಿ ಪಾಂಡವರೆಲ್ಲ ಸಂತೋಷಗೊಂಡರು. ಆ ಸ್ಥಿತಿಯಲ್ಲಿಯೂ ನಿನ್ನ ಮಗನಿಗೆ ಮನಸ್ಸಿನಲ್ಲಿ ಭೀತಿಯಾಗಲಿ, ಕಳವಳವಾಗಲಿ, ಬೇಸರವಾಗಲಿ, ವ್ಯಥೆಯಾಗಲಿ ಇರಲಿಲ್ಲ. ಸಿಂಹದಂತೆ ಗಂಭೀರವಾಗಿ ನಿಶ್ಚಲನಾಗಿದ್ದನು. ಆಗ ಭೀಮನು ಶಿಖರದಿಂದ ಕೂಡಿದ ಬೆಟ್ಟದಂತೆ ಗದೆಯನ್ನೆತ್ತಿಕೊಂಡು ಬರುವ ನಿನ್ನ ಮಗನನ್ನು ನೋಡಿ, ಓ ದುರ್ಯೋಧನ, ಧೃತರಾಷ್ಟ್ರನು ನೀನು ನಮ್ಮ ವಿಷಯದಲ್ಲಿ ಹಿಂದೆ ವಾರಣಾವತದಲ್ಲಿ ಮಾಡಿದ ಪಾಪ ಕೃತ್ಯಗಳನ್ನು ಈಗ ನೆನೆಸಿಕೊ. ಶಕುನಿಯ ಬೋಧನೆಯಂತೆ ಸಭೆಯ ಮಧ್ಯಕ್ಕೆ ಗೃಹಲಕ್ಷ್ಮಿಯಾದ ದ್ರೌಪದಿಯನ್ನು ಎಳೆದುಕೊಂಡು ಬಂದಿರಲ್ಲವೇ? ದ್ಯೂತದಲ್ಲಿ ನಮ್ಮ ಯುಧಿಷ್ಠಿರನನ್ನು ವಂಚಿಸಿದಿರಲ್ಲವೇ? ಓ ದುಷ್ಟ, ನಿರಪರಾಧಿಗಳಾದ ಪಾಂಡವರ ವಿಷಯದಲ್ಲಿ ಇನ್ನೂ ನೀನು ಯಾವ ಯಾವ ಪಾಪ ಕೃತ್ಯಗಳನ್ನು ಮಾಡಿಸಿದೆಯೋ ಅವುಗಳ ಫಲವೆಲ್ಲವನ್ನು ಈಗ ನೀನು ಅನುಭವಿಸುವೆ ನೋಡು. ಮಹಾ ಕೀರ್ತಿವಂತನು, ಭರತ ಕುಲೋತ್ತಮನು, ನಮ್ಮೆಲ್ಲರಿಗೂ ಪಿತಾಮಹನು, ಗಂಗಾಪುತ್ರನು ಆದ ಭೀಷ್ಮನು ನಿನಗಾಗಿ ಯುದ್ಧದಲ್ಲಿ ಗಾಯಪಟ್ಟು ಶರತಲ್ಪದಲ್ಲಿ ಮಲಗಿರುವನು. ದ್ರೋಣನು ಕರ್ಣನು ಮೃತರಾದರು. ಪ್ರತಾಪಶಾಲಿಯಾದ ಶಲ್ಯನು ಕೊಲ್ಲಲ್ಪಟ್ಟನು. ವೈರವೆಂಬ ಬೆಂಕಿಯನ್ನು ಪ್ರಾರಂಭದಲ್ಲಿ ಹುಟ್ಟಿಸಿದ ಶಕುನಿಯು ಯುದ್ಧದಲ್ಲಿ ಹತನಾದನು. ಕುಲವೆಲ್ಲವನ್ನು ಕುಲಗೆಡಿಸುವುದಕ್ಕೆ ಹುಟ್ಟಿದ ನೀನೊಬ್ಬನು ಮಾತ್ರ ಇನ್ನೂ ಉಳಿದಿರುವೆ. ನಿನ್ನನ್ನು ಈಗ ನಾನು ಗದೆಯಿಂದ ಕೊಲ್ಲುವೆನು, ಇದರಲ್ಲಿ ಸಂದೇಹವಿಲ್ಲ. ಈಗಲೇ ನಾನು ಯುದ್ಧದಲ್ಲಿ ನಿನ್ನ ಮದವನ್ನು, ರಾಜ್ಯದಾಸೆಯನ್ನು, ಪಾಂಡವರ ವಿಷಯದಲ್ಲಿ ನೀನು ಇನ್ನೂ ಮಾಡಬೇಕೆಂದಿರುವ ಪಾಪ ಕೃತ್ಯಗಳನ್ನು ತಪ್ಪಿಸುವೆನು ನೋಡು ಎಂದನು.
ಆಗ ದುರ್ಯೋಧನನು, ವೃಕೋದರ, ಇಂತಹ ಆತ್ಮಸ್ತುತಿಗಳಿಂದ ಪ್ರಯೋಜನವೇನು? ನನ್ನೊಡನೆ ಯುದ್ಧ ಮಾಡು. ನಿನಗೆ ಯುದ್ಧದಲ್ಲಿರುವ ಈ ಆತುರವನ್ನು ನಾನು ಈಗಲೇ ಹೋಗಲಾಡಿಸುವೆನು. ಪಾಪಿ, ಪರ್ವತದ ಶಿಖರಕ್ಕೆ ಸಮಾನವಾದ ದೊಡ್ಡ ಗದೆಯನ್ನು ಹಿಡಿದು ಯುದ್ಧ ಸನ್ನದ್ಧನಾಗಿ ನಿಂತಿರುವ ನನ್ನನ್ನು ನೀನು ನೋಡಲಿಲ್ಲವೇ? ಅನ್ಯಾಯದಿಂದಲ್ಲದೆ ನೀತಿ ಮಾರ್ಗದಿಂದ ಯುದ್ಧ ಮಾಡುವುದಾದರೆ ದೇವಶ್ರೇಷ್ಠನಾದ ಇಂದ್ರನೇ ಆದರೂ ಗದಾಪಾಣಿಯಾದ ನನ್ನನ್ನು ಕೊಲ್ಲಲು ಶಕ್ತನಾಗಲಾರನು. ಓ ಕುಂತಿ ಪುತ್ರ, ಶರತ್ಕಾಲದ ಶುಷ್ಕ ಗರ್ಜನೆಯಂತೆ ಸುಮ್ಮನೆ ಅರಚಬೇಡ. ನಾನು ನಿನ್ನ ಪ್ರಾಣವನ್ನು ಕಳೆಯುವುದಕ್ಕೆ ಮೊದಲೇ ಯುದ್ಧದಲ್ಲಿ ನಿನ್ನ ಬಲವನ್ನು ತೋರಿಸು ಎಂದನು. ಜಯಾಭಿಲಾಷಿಗಳಾಗಿದ್ದರೂ ಸೃಂಜಯರು ಪಾಂಡವರು ಆ ವಾರ್ತೆಯನ್ನು ಕೇಳಿ ಅವನನ್ನು ಸ್ತುತಿಸಲಾರಂಭಿಸಿದರು. ಮದಿಸಿದ ಆನೆಗಳನ್ನು ಕೈಸಪ್ಪಳದಿಂದ ರೇಗಿಸುವಂತೆ ಶತ್ರುಗಳು ತಿರುಗಿ ದುರ್ಯೋಧನನನ್ನು ಉತ್ಸಾಹಗೊಳಿಸಿದರು. ಆಗ ಜಯಾಭಿಲಾಷಿಗಳಾದ ಪಾಂಡವರ ಕಡೆಯಲ್ಲಿ ಆನೆಗಳು ಗರ್ಜಿಸಿದವು, ಕುದುರೆಗಳು ಕೆನೆದವು, ಶಸ್ತ್ರಗಳು ಚೆನ್ನಾಗಿ ಜ್ವಲಿಸಲಾರಂಭಿಸಿದವು. ಇದು 33ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.